Welcome back. ಈ ತಿಂಗಳು ಸೆಪ್ಟೆಂಬರ್ 1ನೇ ತಾರೀಕಿಂದ ಶುರುವಾಯಿತು #ShutThePothole. ಬೆಂಗಳೂರಿನ ರಸ್ತೆಗಳ ಗುಂಡಿಗಳನ್ನ ಮುಚ್ಚಿಸ್ತೀವಿ. ಇದು ರಸ್ತೆಯಲ್ಲ, ಗುಂಡಿಗಳ ಗೂಡನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜನ ಓಡಾಡೋದಲ್ಲ, ನಡ್ಕೊಂಡು ಹೋಗೋದಕ್ಕೂ ಬಹಳ ಕಷ್ಟ ಆಗ್ಬೇಕು, ಹೆಜ್ಜೆ ಇಡೋದಕ್ಕೂ ಆಗದಂತಹ ಪರಿಸ್ಥಿತಿಗಳು, ಅಂತಹ ರಸ್ತೆ ಅದು. ಹಾಗಾದ್ರೆ ಯಾವ ರಸ್ತೆ ತೋರಿಸ್ತೀನಿ, breaking news. ಆ ರಸ್ತೆ ನೋಡ್ಬೇಕು ಅಂದ್ರೆ ನೀವು ಲಕ್ಸಂದ್ರಕ್ಕೆ ಬರಲೇಬೇಕು. ಲಕ್ಸಂದ್ರದಲ್ಲಿ ಎಲ್ಲಪ್ಪ ಅಂದ್ರೆ 7th main, 7ನೇ ಮುಖ್ಯ ರಸ್ತೆ. ಅದರ ದುಸ್ಥಿತಿ, ರಸ್ತೆ ತುಂಬೆಲ್ಲ ಕಾಣಿಸೋದು ಬರೀ ಯಮಸ್ವರೂಪಿ ಗುಂಡಿಗಳೇ. ಹಾ, ಎಲ್ಲಪ್ಪ ರಸ್ತೆ ಇದೆ, ಅಯ್ಯೋ ಶಿವನೇ, ಮುಗಿದ ಕತೆ. ಆಕ್ಸಿಲೇಟರ್ ಮೇಲೆ ಕಾಲೇ ಇಡಂಗಿಲ್ಲ. ಅದರ ಸ್ಪೀಡ್ ಏನಿದೆ ಮಾಮೂಲಿ ಆ ಸ್ಪೀಡಲ್ಲೇ ನಿಧಾನ ಇಳಿಸ್ಬೇಕಷ್ಟೇ, ಅಂತಹ ಪರಿಸ್ಥಿತಿ. ಇದು ಲಕ್ಕಸಂದ್ರದ 7ನೇ ಮುಖ್ಯ ರಸ್ತೆ, ಮೇನ್ ರೋಡ್ ಇದು. ಯಾವುದೋ ಸಣ್ಣ ರೋಡು ಅಲ್ಲೆಲ್ಲೋ ಮೂಲೆಯಲ್ಲಿದೆ ಸಾರ್, ಇದನ್ನು ತೋರಿಸ್ಬೇಡಿ ಅಲ್ಲ, ಇದು ಮೇನ್ ರೋಡ್ ಪರಿಸ್ಥಿತಿ. ಇದು ಲಕ್ಕಸಂದ್ರ 7th main ದುಸ್ಥಿತಿ. ನನ್ನ ಸಹೋದ್ಯೋಗಿ ಮುನಿರಾಜು ಅಲ್ಲಿಂದ ಲೈವ್ ರಿಪೋರ್ಟ್ ಕೊಡಕ್ ಹೋದ್ರು. ಪ್ರತ್ಯಕ್ಷವಾಗಿ ಹೇಗೆ ಕಾಣಿಸ್ತಾ ಇದೆ ಅಂತ ಅವರೇ ಎಕ್ಸ್ಪ್ಲೈನ್ ಮಾಡಿದ್ದಾರೆ. Over to you Muniraju.
ರಸ್ತೆಯಲ್ಲಿ ಗುಂಡಿ ಇದೆಯೋ, ಗುಂಡಿಯಲ್ಲಿ ರಸ್ತೆ ಇದೆಯೋ ಒಂದು ಸಹ ಗೊತ್ತಾಗ್ತಿಲ್ಲ ಅಂತ ಒಂದು ಪರಿಸ್ಥಿತಿ ಈ ಒಂದು ರೋಡ್ನಲ್ಲಿ ಇರೋದನ್ನ ನಾವು ಕಾಣ್ಬೋದಾಗಿದೆ. ಏನಿದು ವಿಲ್ಸನ್ ಗಾರ್ಡನ್ 7th main road ಇದು. ಈ ಒಂದು ಮುಖ್ಯ ರಸ್ತೆ ಆಡ್ಗೋಡಿಯಿಂದ ವಿಲ್ಸನ್ ಗಾರ್ಡನ್ ಕಡೆಗೆ ಸಂಪರ್ಕ ಕಲ್ಪಿಸುತ್ತೆ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಓಡಾಡುತ್ತೆ. ಬೈಕು, ಕಾರು, ಆಟೋಗಳು ಈ ರೀತಿ ದಿನನಿತ್ಯ ವಾಹನ ಸಂಚಾರ ಇರುತ್ತೆ. ಅದರ ಜೊತೆಗೆ BMTC ಬಸ್ಗಳು ಸಹ ಇದೇ ರಸ್ತೆಯಲ್ಲಿ ಓಡಾಡ್ತಿರೋದ್ರಿಂದ ಸಾಕಷ್ಟು ವಾಹನ ದಟ್ಟಣೆ ಇರುವಂತ ರಸ್ತೆ ಇದು. ಆದ್ರೆ ಈ ಒಂದು ರಸ್ತೆಯ ಪರಿಸ್ಥಿತಿಯನ್ನ ನೋಡಿದ್ರೆ ಇಲ್ಲಿ ನಡೆಯೋದಕ್ಕೂ ಸಹ ಆಗೋದಿಲ್ಲ ಅಂತ ಒಂದು ಸನ್ನಿವೇಶ ಇಲ್ಲಿ ಇರುವಂತದ್ದು ನಾವೀಗ ನೋಡ್ಬೋದು. ಈ ಒಂದು ರಸ್ತೆಯಲ್ಲಿ ನಡಿಬೇಕಂದ್ರೆ ಪ್ರತಿ ಕ್ಷಣನೂ ಸಹ ಒಂದು ಜಂಪ್ ಮಾಡ್ಕೊಂಡೇ ಹೋಗ್ಬೇಕಾದಂತ ಒಂದು ಸನ್ನಿವೇಶ ಇಲ್ಲಿ ಕಾಣ್ತಾ ಇರುವಂತದ್ದು. ಯಾಕಂದ್ರೆ ಅಷ್ಟು ಹಳ್ಳಗಳು ಮತ್ತೆ ಗುಂಡಿಗಳು ಇಲ್ಲಿ ಇರೋದನ್ನ ನಾವು ಕಾಣ್ತಾ ಇದೀವಿ.
ತುಂಬ ಜನ ತುಂಬ ಕಷ್ಟಪಡ್ತಾ ಇದ್ದಾರೆ. ಬಸ್ಗಳು ಇಲ್ಲಿ ಬರುವಾಗ ಸುಮಾರು ಆಕ್ಸಿಡೆಂಟ್ಗಳು ನಡೆದಿದೆ. ಆದರೆ ಇದುವರೆಗೂ ಇದು ಏನು ಸರಿಯಾಗಿಲ್ಲ. ಎಷ್ಟೇ ಮಣ್ಣು ಅದು ಇದು ಹಾಕಿದ್ರು ತುಂಬ ಅದೇ ಥರನೇ ಇದೆ. ತುಂಬ ಇದರಿಂದ ಜನಗಳಿಗೆ ತುಂಬ ಸಮಸ್ಯೆ ಆಗಿದೆ.
ನಾವು ಓಡಾಡೋಕ್ಕಿಂತ ನೀವು ಓಡಿಸಿ ನೋಡಿ, ಆಗಲ್ಲ, ಕಷ್ಟ ಇದೆ, ಆಕ್ಸಿಡೆಂಟ್ಸು ಚಾನ್ಸಸ್ ಜಾಸ್ತಿ ಇದೆ.
ಬರೀ ಟೂ ವೀಲರ್ ಮತ್ತೆ ಕಾರ್ಗಳಲ್ಲಿ ಓಡಾಡಿದ್ರಲ್ಲ, BMTC ಬಸ್ನಲ್ಲಿ ಕೂತ್ಕೊಂಡು ಈ ಒಂದು ಹಳ್ಳಗಳಲ್ಲಿ ಬಂದ್ಬಿಟ್ರೆ ಬಹುಶಃ ಸೊಂಟ ಸಹ ಹಿಡ್ಕೊಳ್ಳೋದು ಖಂಡಿತ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಈ ಒಂದು ಹಳ್ಳಗಳು ಇಲ್ಲಿ ಕಾಣ್ತಾ ಇರೋದನ್ನ ನೋಡ್ಬೋದು. ಈಗಾಗಲೇ ಪಾಪ ಕೆಲವು ಸ್ಥಳೀಯರು ಕಲ್ಲುಗಳನ್ನ ಹಾಕಿದ್ದಾರೆ. ಈ ಒಂದು ಕಲ್ಲುಗಳನ್ನ ಹಾಕಿ ಆದಷ್ಟು ಒಂದ್ ಸ್ವಲ್ಪ ಈಸಿಯಾಗಿ ಓಡಾಡೋದಕ್ಕೆ ಒಂದು ಅವಕಾಶ ಆಗ್ಲಿ ಅಂತೇಳಿ ಈ ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಾಕಿ ಈಗಾಗಲೇ ಮುಚ್ಚಿದ್ದಾರೆ. ಆದ್ರೂ ಸಹ ವೆಹಿಕಲ್ ಓಡಾಡೋದಕ್ಕೆ ಆಗ್ತಿಲ್ಲ. ಯಾಕಂದ್ರೆ ಈ ಒಂದು ಹಳ್ಳದಲ್ಲಿ ನೋಡ್ಬೋದು ಮಳೆ ನೀರು ಇನ್ನೂ ಹಾಗೇ ಇದೆ, ಆ ನೀರು ಸಹ ಖಾಲಿಯಾಗಿಲ್ಲ, ಮತ್ತೆ ಈ ಒಂದು ದೊಡ್ಡ ಕಲ್ಲುಗಳು ಸಹ ಹಾಗೇ ಇದೆ.
ಈ ಪೊಲೀಸ್ನವರು ಏನೋ ರಾಂಗ್ ಸೈಡ್ ಹೋದರೆ ಅದಕ್ಕೆ ದಂಡ ಹಾಕ್ತಾರೆ. ಮುಂಚೆ ಇದಕ್ಕೆ ದಂಡ ಹಾಕಬೇಕು. ಈ ರಸ್ತೆ ಮಾಡಿದಾರಲ್ಲ, ಈ ಥರ ಇರೋ ಕಡೆ ಈ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ರಸ್ತೆ ಹಿಂಗೆ ಇದೆ, ಅದಕ್ಕೆ ದಂಡ ಹಾಕ್ಬೇಕು ಅವರು. ಇದಕ್ಕೆ ಯಾರು ಕಾರಣಕರ್ತರು? ಆಕ್ಸಿಡೆಂಟ್ ಆಗೋದು ಬರೀ ನಮ್ಮ ತಪ್ಪಿಂದ ಅಲ್ಲ, ಈ ರಸ್ತೆಗಳಿಂದನೇ ಆಗೋದು, ಇದರಿಂದನೇ ಆಗುತ್ತೆ.
ಪ್ಯಾಸೆಂಜರ್ಗೂ ಡ್ಯಾಮೇಜೆ, ನಮಗೂ ಕಷ್ಟನೇ. ಬೆಳಗಿಂದ ಸಾಯಂಕಾಲವರೆಗೂ ಇದೇ ಥರ ಓಡಿಸ್ಬೇಕಂದ್ರೆ ಸೊಂಟ ನೋವು ಬರುತ್ತೆ ನಮಗೂ, ಗಾಡಿಗಳು ಬೇರಿಂಗ್ಗಳು ಹೋಗ್ಬಿಡುತ್ತೆ, ನಮಗೂ ಕಷ್ಟನೇ ಸರ್, ತುಂಬ ಕಷ್ಟ.
ಒಂದು ವೇಳೆ ಗಟ್ಟಿ ಮಳೆ ಏನಾದರೂ ಬಂದ್ಬಿಟ್ರೆ ಬಹುಶಃ ಇಲ್ಲಿ ಬಿದ್ದು ಹೋಗ್ಬೇಕು ಅಂತೇಳಿ ಬಹುತೇಕ ಜನ ಇಲ್ಲಿ ಒಂದು ಆರೋಪವನ್ನು ಮಾಡ್ತಿರುವಂಥದ್ದು. ಯಾಕಂದ್ರೆ ಮಳೆ ಬಂದ್ರೆ ಇದ್ರ ಸುಮಾರು ಒಂದು ಮುಕ್ಕಾಲು ಅಡಿ ನೀರು ನಿಂತ್ಕೊಳ್ಳುತ್ತೆ, ನಾವು ಯಾವ ರೀತಿ ಓಡಾಡಬೇಕು ಅಂತೇಳಿ ಸಾಕಷ್ಟು ಜನ ಒಂದು ಆರೋಪವನ್ನು ಸಹ ಮಾಡ್ತಿದ್ದಾರೆ. ಆದ್ರಿಂದ ಆದಷ್ಟು ಬೇಗ BBMP ಅಧಿಕಾರಿ ಮತ್ತೆ ಸಿಬ್ಬಂದಿ ಈ ಒಂದು ರಸ್ತೆ ಗುಂಡಿಗಳನ್ನ ಮುಚ್ಚಿ ಒಂದು ಓಡಾಡೋದಕ್ಕೆ ಒಂದು ಸುಗಮ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತೇಳಿ ಇಲ್ಲಿನ ಸ್ಥಳೀಯರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಯುಡು ಜೊತೆ ಮುನಿರಾಜು, News18 Kannada, Bengaluru.